Narahari Deva Janardana, Narahari Deva Janardana, Keshava
ತುಳುವಿನಲ್ಲಿ ಹೇಳ್ತಾರೆ ಉಮಿತ ತೂ ಅಂತ. ಹಾಗೆ ಭತ್ತದ ಹೊಟ್ಟುವಿನ ಬೆಂಕಿ ಇದ್ದ ಹಾಗೆ ದೇವರು ನಮ್ಮ Aryadi Shri Janardana ದೇವರು. 80ರ ದಶಕದಲ್ಲಿ ಇಲ್ಲೊಂದು ದೊಡ್ಡ ಪವಾಡ ಆಗಿದೆ. ಬೆಳಗ್ಗೆ ನಮ್ಮ ದೇವಸ್ಥಾನದ ರೊಟೀನ್ ಪೂಜೆ ಬರುವ ವಿಠಲ್ ಭಟ್ರು ಆ ಉತ್ತರ ಭಾಗದ ದ್ವಾರದಿಂದ ಬೀಗ ತಕೊಂಡು ಬರುವಾಗ ಎದುರಿನ ಬಾಗಿಲು ಓಪನ್ ಇತ್ತು. ನೋಡಿ ಅವರಿಗೆ ಆಶ್ಚರ್ಯ ಆಯಿತು. ಏನಾಗಿದೆ ಅಂತ ಬಂದು ಹೊರಗಡೆ ಬಂದು ನೋಡುವಾಗ ಒಬ್ಬ ಇದೇ ಎದುರಿನ ಅಂಗಳದಲ್ಲಿ ಒಂದು ದೊಡ್ಡ ಗೋಣಿಯಲ್ಲಿ ಸಾಮಾನುಗಳನ್ನೆಲ್ಲ ಇಟ್ಟು ಮಲಗಿದ್ದಾನೆ. ಅವರಿಗೆ ಗೊತ್ತಾಯಿತು, ಇದು ಇಲ್ಲಿ ಏನೋ ಆಗಿದೆ, ಇವ ಏನೋ ಕಳ್ಳತನ ಮಾಡಿದಾನೆ ಎಂಬ ಭಾವನೆ ಬಂದ ತಕ್ಷಣ ಊರಿನವರನ್ನೆಲ್ಲ ಹೊರಗಿಂದ ಹೋಗಿ ಕರೆದ್ರು. ಅವನಿಗೆ ಈ ಕಡೆ ಹೊರಗೆ ವಿಠಲ್ ಭಟ್ರು ಹೊರಗೆ ಬಂದರು, ಪೂಜೆಯವರು ಬಂದರು, ಅವನಿಗೆ ಎಚ್ಚರಿಕೆ ಆಗಲಿಲ್ಲ. ಸೊ ದೇವಸ್ಥಾನದ ಗಂಟೆಗಳು, ಬೆಲೆ ಬಾಳುವ ಕಂಚಿನ ಗಂಟೆಗಳೆಲ್ಲ ಗೋಣಿಯಲ್ಲಿ ತುಂಬಿಸ್ಕೊಂಡು ಇಲ್ಲಿ ಮಲಗಿದ್ದಾನೆ. ಪೊಲೀಸ್ನವರು ಬಂದು ಹಿಡಿಯುವವರೆಗೆ ಕೂಡ ಅವನಿಗೆ ಎಚ್ಚರಿಕೆ ಆಗಲಿಲ್ಲ. ಅಂದರೆ ನಾವೆಲ್ಲ ಬಂದಿದ್ದಾರೆ ಊರಿನವರೆಲ್ಲ ಬಂದು ಅವನನ್ನು ಎಬ್ಬಿಸಿ ಅವನ ಕಾನೂನು ಪ್ರಕಾರ ದಸ್ತಗಿರಿ ಮಾಡಿದ್ದಾರೆ. ಹೀಗೆ ಅವ ಈ ದೇವರ ಮಹಿಮೆಯಿಂದ ಅವನೇ ಕದ್ದುಕೊಂಡರೂ ಕೂಡ ಅವನಿಗೆ ತಗೊಂಡು ಹೋಗಲಿಕ್ಕೆ ಆಗಿರಲಿಲ್ಲ. ಹಾಗೆ ಇಲ್ಲಿ ಪಿಲಿಚಂಡಿ ದೈವ ಇದೆ. 80ರ ದಶಕದಿಂದ ನಾನು ನೋಡ್ತಾ ಬರ್ತೇನೆ. ಹೈವೇಲಿ ತುಂಬ ಜೀವಗಳು ಈ ಮರಣ ಹೊಂದಿದೆ. ಅದು ಹೊರಗಿನ ಪೌಳಿಯಲ್ಲಿತ್ತು, ಅಂಗಳದ ಹೊರಗಿತ್ತು. ಕಳೆದ ಬಾರಿ ಬ್ರಹ್ಮಕಲಶ ತಮ್ಮ ಸಮಯದಲ್ಲಿ ಅದೇ ಒಂದು ಅದಕ್ಕೆ ಒಂದು ಗುಡಿ ಆಗಬೇಕು, ಹೊರಗಿಂದ ಸ್ಥಾಪನೆ ಮಾಡಬೇಕು ಅಂತೇಳಿ ಸ್ಥಾಪನೆ ಮಾಡಿದೆ. ಅದು ಕೂಡ ತುಂಬ ಪವರ್ಫುಲ್ ಅಂತ ಹೇಳ್ಬೋದು. ಯಾಕಂದರೆ ಆ ನಂತರ ಇಲ್ಲಿ ಅಪಘಾತಗಳು ಕಮ್ಮಿಯಾಗಿವೆ. ಹಾಗೆ ನನಗೆ ನನ್ನ ವೈಯಕ್ತಿಕವಾಗಿ ಕೂಡ ನನಗೆ 2008ರಿಂದ 10ರಿಂದ ನಾನು ತುಂಬ ಆರ್ಥಿಕ ಮುಗ್ಗಟ್ಟು ಆಯಿತು ನನಗೆ. ಒಬ್ಬರು ಹೇಳಿದರು, ಒಂದು ಅಲ್ಲಿ ದೇವರ ಹತ್ರ, ನಿಮ್ಮ ಗ್ರಾಮ ದೇವರ ಹತ್ರ ಹೋಗಿ ಪ್ರಾರ್ಥಿಸಿ ಅಂತ. ಹಾಗೆ ನಾನು ಪ್ರಾರ್ಥಿಸಿ, ಏನು ಸೇವೆ ಹೇಳಲಿಕ್ಕೆ ಹೋಗಬೇಡ, ಯಾಕಂದರೆ ಆರ್ಥಿಕ ಸ್ಥಿತಿ ಉನ್ನತ ಇದ್ದರೆ ಮಾತ್ರ ನೀನು ಸೇವೆ ಹೇಳಲಿಕ್ಕೆ ಆಗ್ತದೆ. ನೀನು ಜಸ್ಟ್ 100 ರೂಪಾಯಿ ಕಾಣಿಕೆ ಹಾಕಿ ಅವರ ಅಡ್ಡ ಬೀಳು, ಎಲ್ಲ ಫ್ಯಾಮಿಲಿ ಹೋಗಿ ಅಂತ ಹೇಳಿದ್ರು. ಆಯಿತು. ಆ ನಂತರ 2010ರ ನಂತರ ನನ್ನ ಸ್ಥಿತಿ ಬದಲಾವಣೆ ಆಯಿತು. ಹಾಗಾಗಿ ನಾನು ಸ್ವಲ್ಪ ಎಲ್ರಿಗೂ ಉನ್ನತ ಹುದ್ದೆಗೆ ಇರಲಿ, ಸ್ಥಾನಕ್ಕೆ ಇರಲಿಕ್ಕೆ ಆಯಿತು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ಎಲ್ಲರೂ ನಮ್ಮ ದೇವಸ್ಥಾನ ಕೂಡ ಈಗ ಸ್ವಲ್ಪ ಹೊರಗಿನ ಪೌಳಿಗಳು ಕೆಲಸಗಳು ಆಗ್ತಾಯಿದೆ. ಅದನ್ನೆಲ್ಲ ಸುಮಾರು 1-1.5 ಕೋಟಿಯ ಕೆಲಸಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದನ್ನೆಲ್ಲ ಎಲ್ಲ ಭಕ್ತರು ಸೇರಿ ಒಟ್ಟು ಸೇರಿ ನಾವು ಪೂರ್ಣಗೊಳಿಸುವ ಎಂಬ ಸಂಕಲ್ಪವನ್ನು ಈ ಸಂದರ್ಭ ಮಾಡಬೇಕು ಅಂತ ಕೇಳಿಕೊಳ್ತೇನೆ.
Pannaga Shayana Patita Pavana Kanna Tandri ಓ ಕರುಣಾಸಾಗರ ಕನ್ನ ತಂಡ್ರಿ ಓ ಕರುಣಾಸಾಗರ ನರಹರಿ ದೇವ ಜನಾರ್ದನ ನರಹರಿ ದೇವ ಜನಾರ್ದನ.